ಇದು 4 ಅವರ್ಸ್ ಚಾರ್ಜ್ ಇಟ್ಟರೆ ಇದು 130 ಕಿಲೋಮೀಟರ್ ಓಡುತ್ತೆ. ಮತ್ತು ಇದು 3 ವರ್ಷ ಗ್ಯಾರಂಟಿ ಇರುತ್ತೆ ಇದರ ಬ್ಯಾಟ್ರಿ. ಮತ್ತು ಇದು ರೈತರಿಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ.
ಇದರದ ರೇಂಜು ಸಿಂಗಲ್ ಚಾರ್ಜಲ್ಲಿ 130 ಕಿಲೋಮೀಟರ್ ಬರುತ್ತೆ. ಒಂದು ಸಲ ಚಾರ್ಜ್ ಆಗಲಿಕ್ಕೆ 5 ಅವರ್ ಟೈಮ್ ತೊಗೊಳುತ್ತೆ. ಒಂದು ಸಲ ಚಾರ್ಜ್ ಆಗಲಿಕ್ಕೆ 5 ಯೂನಿಟ್ ಕನ್ಸಂಪ್ಷನ್ ಮಾಡುತ್ತೆ. ಅಂದರೆ ಅರೌಂಡ್ 30 ರುಪೀಸಲ್ಲಿ 130 ಕಿಲೋಮೀಟರ್ ಓಡುತ್ತೆ.
ಇಲ್ಲಿ ಕೃಷಿ ಮೇಳ ಮೊದಲು ಹೆಂಗಿತ್ತಂದ್ರೆ ಸರ, ಎಲ್ಲ ರೈತರಿಗೂ ಕೆಲವೊಂದು ಒಂದು ಬೀಜದ ಕಂಪ್ನಿಲಿಂದ ಹಿಡಿದು ಒಂದು ನರ್ಸರಿಲಿಂದ ಹಿಡಿದು ಎಲ್ಲ ಥರದಿಂದನೂ ಒಂದು ಒಳ್ಳೆಯ ಅನುಭವ ಸಿಗ್ತಿತ್ತು, ಒಂದು ತಿಳುವಳಿಕೆ ಸಿಗ್ತಿತ್ತು ಸರ. ಈಗ ಏನಾಗೈತೆ ಅಂದ್ರೆ ಇದು ಸಿಟಿ ಜನ ಕೆಲವೊಂದು ಇದ್ರ ಬಗ್ಗೆ ಏನೂ ಅರಿವು ಇಲ್ಲದಂಥವ್ರು ಏನೈತಲ್ಲ ಬಂದು ಒಂಥರ ಮಜಾ ಮಾಡಾಕ ಬರುವಂಥದ್ದು ಒಂದು ಥರ ಜಾತ್ರೆ ಟೈಪ್ ನಡೆದ್ಬಿಟ್ಟ ಸರ್ ಇದೀಗ.
ನಮಸ್ಕಾರ, ನಾವು ರಂಗರಾಜ್ ಬಡಗೇರ್ ಅಂತ ವಚನ ಮೋಟರ್ಸ್ ಹುಬ್ಳಿಯಿಂದ ಮಾತಾಡ್ತಿರೋದು. ಸರ್, ನಮ್ಮ ಹತ್ರ EV vehicle ಇದೆ, 3 ವೀಲರು. ಅದರಲ್ಲಿ ಈ ಗಾಡಿ ಬಂದುಬಿಟ್ಟು ಕಾರ್ಗೋ ಅಂತ, ಜೀವಾ ಕಾರ್ಗೋ ಅಂತ ಕರಿತೀವಿ. ಇದರದ್ದು ರೇಂಜು ಸಿಂಗಲ್ ಚಾರ್ಜಲ್ಲಿ 130 ಕಿಲೋಮೀಟ್ರ್ ಬರುತ್ತೆ. ಒಂದು ಸಲ ಚಾರ್ಜ್ ಆಗಲಿಕ್ಕೆ 5 ಅವರ್ ಟೈಮ್ ತೊಗೊಳುತ್ತೆ. ಒಂದು ಸಲ ಚಾರ್ಜ್ ಆಗಲಿಕ್ಕೆ 5 ಯೂನಿಟ್ ಕನ್ಸಂಪ್ಷನ್ ಮಾಡುತ್ತೆ. ಅಂದರೆ ಅರೌಂಡ್ 30 ರುಪೀಸಲ್ಲಿ 130 ಕಿಲೋಮೀಟ್ರ್ ಓಡುತ್ತೆ. ಇದರ ಪೇಲೋಡ್ ಕೆಪಾಸಿಟಿ ಬಂದುಬಿಟ್ಟು 350 kg ಬರುತ್ತೆ. ಬಾಡಿ ಸೈಜು 6 ಫೀಟ್ ಲೆಂತ್ ಬರುತ್ತೆ, 4 ಫೀಟ್ ವಿಡ್ತು, 4 ಫೀಟ್ ಹೈಟ್ ಬರುತ್ತೆ. ಕಾರ್ಗೋ ಬರುತ್ತೆ ಇದು.
ಇಲ್ಲಿ ಬಂದ್ಬಿಟ್ಟು ಇದು ಫುಲ್ ಕ್ಲೋಸ್ ಆಗುತ್ತೆ ಸರ್. ಇಲ್ಲಿ ಏನಾದರೂ ಪ್ರಾಡಕ್ಟ್ಸ್ ಆಯಿತು, ಮೆಡಿಸನ್ ಆಯಿತು, ಏನೋ ಒಂದು ಗೊಬ್ಬರ ರೈತರಿಗೆ ಏನಾದರೂ ಒಯ್ಯೋದಾದರೆ ಇದು ಹೆಲ್ಪ್ಫುಲ್ ಆಗುತ್ತೆ. ಯಾಕಂದರೆ ಮಳೆಗಾಲದಲ್ಲಿ ಡ್ಯಾಮೇಜ್ ಆಗೋದಿಲ್ಲ ಪ್ರಾಡಕ್ಟ್ಸ್.
ಇದು ಟ್ಯಾಂಕ್ ನೀವೇ ಕೊಡ್ತೀರಾ?
ಮತ್ತು ಏನು ಸರ್? ಹಾಂ, ಎಸ್, ನಾವೇ ಕೊಡ್ತೇವೆ.
ಟ್ಯಾಂಕ್ ನೀವೇ ಫಿಕ್ಸ್ ಇರ್ತದೆ.
ಮತ್ತು ಇದ್ರ ರೇಟ್ ಬಂದ್ಬಿಟ್ಟು 2,75,000.
ಇದಕ್ಕೂ ಲೋನ್ ಮಾಡ್ಕೊಡ್ತೀರಾ ಅದನ್ನು?
ಇದಕ್ಕೂ ಲೋನ್ ಮಾಡಿ ಕೊಡ್ತೇವೆ ಸರ್. ಮತ್ತು ನಮ್ಮದೇ ಕಂಪ್ನಿಯಲ್ಲಿ ನಾವು ಲೋನ್ ಮಾಡಿ ಕೊಡ್ತೇವೆ.
ಇಲ್ಲ, ಬ್ಯಾಟ್ರಿ ಇದು ಸಬ್ಸಿಡಿ ತೆಗೆದ ಎಷ್ಟು?
ಹಾಂ, ಬ್ಯಾಟ್ರಿ ಆಪ್ರೇಟೆಡ್. ಸಬ್ಸಿಡಿ ಬರಲ್ಲ ರೀ. ಇದು 2,75,000 ಇದೆ.
ಹಾಂ,
ಕೃಷಿ ಮೇಳ ಸಂಬಂಧ ಸಬ್ಸಿಡಿ ಅಂದರೆ ಡಿಸ್ಕೌಂಟ್ ಮಾಡಿ ಕೊಡ್ತಾ ಇದ್ವಿ. 10,000 ಡಿಸ್ಕೌಂಟ್ ಮಾಡಿ ಕೊಡ್ತಾ ಇದ್ದೀವಿ ಸರ್. ಇದು ಜೀವಾ ಪ್ಯಾಸೆಂಜರ್ ಅಂತ.
ಇದು ಎಷ್ಟು ಕೆಪಾಸಿಟಿ ಎಷ್ಟಿದೆ?
350 kg ಬರುತ್ತೆ.
350 kg. Next ಇದು
ಇದು ಜೀವಾ ಪ್ಯಾಸೆಂಜರ್ ಅಂತ 4+1.
4+1.
4+1 ಬರುತ್ತೆ. ಇದು ರೇಂಜ್ ಸೇಮ್ ಬರುತ್ತೆ, 130 ಕಿಲೋಮೀಟರ್ ರೇಂಜ್ ಬರುತ್ತೆ ಒಂದು ಸಿಂಗಲ್ ಚಾರ್ಜಲ್ಲಿ. ಇದರಲ್ಲೆಲ್ಲದರಲ್ಲಿ ಲಿಥಿಯಂ ಬ್ಯಾಟ್ರಿ ಬರುತ್ತೆ, ಲಿಥಿಯಂ ಆ್ಯಂಡ್ ಡ್ರೈ ಬ್ಯಾಟ್ರಿ ಬರುತ್ತೆ.
ಬ್ಯಾಟ್ರಿ ಎಷ್ಟು ವಾರಂಟಿ ಗ್ಯಾರಂಟಿ?
3 ವರ್ಷ ವಾರಂಟಿ ಬರುತ್ತೆ ಸರ್.
ಹಾಂ ಹಾಂ
ಅಂದರೆ ಬ್ಯಾಟ್ರಿ ಲೈಫ್ ಬಂದುಬಿಟ್ಟು 3000 ಸೈಕಲ್ ಬರುತ್ತೆ.
ಹಾಂ
ಒಂದು ಸೈಕಲ್ ಅಂದರೆ ಒಂದು ಸಾರಿ ಬ್ಯಾಟ್ರಿ ಡ್ರೈನ್ ಮಾಡಿಬಿಟ್ಟು ಫುಲ್ ಚಾರ್ಜ್ ಮಾಡಿದ್ರೆ, ಅಂದರೆ ವೀಕ್ಲಿ ನೀವು 5 to 6 times charge ಮಾಡಿದ್ರೆ ಬ್ಯಾಟ್ರಿ 3000 ಸೈಕಲ್ ಮುಗಲಿಕ್ಕೆ 8.5 ವರ್ಷ ಬೇಕಾಗುತ್ತೆ. ಅಲ್ಲಿವರೆಗೂ ಏನಾಗಲ್ಲ, 8.5 ವರ್ಷ.
8.5 ವರ್ಷ. ಮೇಂಟೆನೆನ್ಸು?
Zero maintenance.
ಅಲ್ಲ, ಏನಾದ್ರು ಪಾರ್ಟ್ಸ್ ಏನೋ ಬೇಕಾಯ್ತಪ್ಪ ಅವಾಗ?
ಸ್ಪೇರ್ ಬೇಕಾದರೆ ಕಂಪ್ನಿಗೆ ವಿಸಿಟ್ ಮಾಡಬೇಕು ಸರ್, ಶೋರೂಮ್ ಬರಬೇಕು.
ಶೋರೂಮಿಗೆ ಬರಬೇಕು.
ಹೌದು ಸರ್. ಇದು ನಮ್ಮದು ಜಿಯೋ ಹಾಫ್ ಬಾಡಿ ಲೋಡರ್ ಅಂತ ಬರುತ್ತೆ. ಇದು ಸೇಮ್ ರೇಂಜ್ ಬಂದುಬಿಟ್ಟು 130 ಕಿಲೋಮೀಟರ್ ಬರುತ್ತೆ. Battery dry lithium ion battery ಬರುತ್ತೆ. ಆಮೇಲೆ ಮೋಟ್ರು BLDC motor ಬರುತ್ತೆ, 1.2 ಕಿಲೋ ವ್ಯಾಟ್ದು. ಆಮೇಲೆ ಇದ್ರ ಬಾಡಿ ಬಂದುಬಿಟ್ಟು 6 ಫೀಟ್ ಲೆಂತ್ ಬರುತ್ತೆ, 4 ಫೀಟ್ ವಿಡ್ತು, 2 ಫೀಟ್ ಹೈಟ್ ಬರುತ್ತೆ. ಇದರ ಲೋಡಿಂಗ್ ಕೆಪಾಸಿಟಿ ಬಂದುಬಿಟ್ಟು 3.5 ಕ್ವಿಂಟಲ್ ಬರುತ್ತೆ, ಅಂದರೆ 350 kg ಬರುತ್ತೆ. ಮ್ಯಾನುವಲ್ ಲಿಫ್ಟಿಂಗ್ ಬರ್ತೈತೆ ರೀ. ಅಪ್ ಟು ಒಂದು 70 ಡಿಗ್ರಿ ತನಕ ಲಿಫ್ಟ್ ಆಕೈತೆ ರೀ. ಇಲ್ಲಿ ಜಾಗ ಕಂಜೆಸ್ಟೆಡ್ ಐತೆ, ಲಿಫ್ಟ್ ಮಾಡೋಕೆ ಆಗಲ್ದಾಗೈತಿ.
ಹಾಂ, ಇದು ಬ್ಯಾಟ್ರಿನಾ?
ಹಾಂ, ಬ್ಯಾಟ್ರಿ ಸರ್.
ಓ, ಹೆವಿ
ಹೌದು, ಹೆವಿ ಐತೆ ಸರ್.
ಮತ್ತು ಇದು ರೈತರಿಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಇಲ್ಲಿ ಪ್ರಾಡಕ್ಟ್ಸ್ ಇಟ್ಕೋಬಹುದು, ಸಪೋಸ್ ಗೊಬ್ಬರ ಬೀಜ ಎಲ್ಲ ಇಟ್ಕೊಂಡು ಹೋಗ್ಬೋದು, ರೈತರಿಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಇದು ಡಿಸ್ಪ್ಲೇ ಇಲ್ಲಿದೆ ಸರ್. ಅಂದರೆ ನಾವು ಬ್ಯಾಟ್ರಿ ಹಾಕಿರ್ತೇವಲ್ಲ, ಎಷ್ಟಿರುತ್ತೆ ಡಿಸ್ಪ್ಲೇ ಅಂತ ತೋರಿಸುತ್ತೆ ಇಲ್ಲಿ ಕೂಡ.
ಇಲ್ಲೂ ಡಿಸ್ಪ್ಲೇ ಇರ್ತದೆ.
ಹಾಂ, ಇದು ಡಿಸ್ಪ್ಲೇ.
ಬ್ಯಾಟ್ರಿ ಎಷ್ಟು ಚಾರ್ಜ್ ಆಗಿದೆ ಅಂತ. ಎಷ್ಟು ತಾಸು ಚಾರ್ಜ್ ಮಾಡ್ಬೇಕು ಬ್ಯಾಟ್ರಿಯನ್ನು?
ಹಾಂ, ಇದು ಸರ್ 4 ತಾಸು ಮಾಡಬೇಕಾಗುತ್ತೆ. 4 ಅವರ್ಸ್ ಇಟ್ಟರೆ ಇದು 130 ಕಿಲೋಮೀಟ್ರ್ ಹೋಗುತ್ತೆ.
ಬ್ಯಾಟ್ರಿಗೆ ಎಷ್ಟಿದೆ?
ಬ್ಯಾಟ್ರಿಗೆ 35,000 ಸರ್.
ರೇಟ್ ಎಷ್ಟು ಇದಕ್ಕೆ?
ಸರ್? ಇದು ರೇಟ್ ಬಂದ್ಬಿಟ್ಟು 2,57,000 ಇದೆ. ಇದ್ರ ಮೇಲೇನು ಕೃಷಿ ಮೇಳ ಸಂಬಂಧ 10,000 ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ.
ಸರ್, ಇದು ಮಳೆಗಾಲದಲ್ಲಿ ಕಷ್ಟ ಅಲ್ಲ?
ಮಳೆಗಾಲದಲ್ಲಿ ಕಷ್ಟ ಏನಾಗಲ್ಲ ಸರ್. ಇಲ್ಲಿ ನಮಗೆ ಸೈಡಲ್ಲಿ ಕರ್ಟನ್ ಬಿಟ್ಟಿದ್ದೀವಿ. ನಿಮಗೇನಾದರೂ ಎಕ್ಸ್ಟ್ರಾ ಅಡಿಷ್ನಲ್ ಬೇಕಾದರೆ ತಾವು ಆಫ್ಟರ್ ಸೇಲ್ಸ್ ಮಾಡ್ಕೋಬೇಕು.
ಹಿಂದೂ ಕರ್ಟನ್ ಇದೆ, ಹಿಂದೂ ಕರ್ಟನ್ ಇದೆ.
ಹೌದು, ಹಿಂದ್ಗಡೆನೂ ಕರ್ಟನ್ ಇದೆ, ಆ ಕಡೆನೂ ಕರ್ಟನ್ ಇದೆ, ಎಲ್ಲ ಗಾಡಿ ಕರ್ಟನ್ ಬರುತ್ತೆ ಸರ್.
ಓಕೆ ಓಕೆ, ಇದಕ್ಕೂ ಕರ್ಟನ್ ಇದೆ ಪೂರ್ತಿ. ಸರ್, ಇದಕ್ಕೆ ರೇಟು?
ಇದು 2,43,000 ಆಗುತ್ತೆ ಪ್ಯಾಸೆಂಜರು.
ಇದು ಕೆಪಾಸಿಟಿ ಎಷ್ಟು ಸರ್? ಮ್ಯಾಕ್ಸಿಮಮ್ ಎಷ್ಟು ಹಾಕೊಂಡು ಹೊಡಿಬೋದು?
4+1 ಇದೆ, 6 ಜನ ಹಾಕೊಂಡು ಹೋಗ್ಬೋದು ಸರ್.
ಹಾಂ, ಹಾಕೊಂಡು ಹೋಗ್ಬೋದು.
ಹೌದು,
ಚಾರ್ಜ್ ಎಷ್ಟು ಗಂಟೆ ತನಕ ಮಾಡ್ಬೇಕು? ಎಲ್ಲ ಸೇಮ್ ಆ ಬ್ಯಾಟ್ರಿ?
ಸೇಮ್ ಸರ್, ಎಲ್ಲ ಬ್ಯಾಟ್ರಿ ಸೇಮ್ ಬರುತ್ತೆ. 5 ಅವರ್ ಚಾರ್ಜ್ ಮಾಡಬೇಕು,
5 ತಾಸು ಚಾರ್ಜ್ ಮಾಡಬೇಕು. ಆಮೇಲೆ ಇದಕ್ಕೆ 2 ಲ್ಯಾಕ್ ಮೇಲಿದೆ.
ಹಾಂ,
ಡಿಸ್ಕೌಂಟು ಅಥವಾ ಇದು ಲೋನು ಹೇಗೆ?
ಈಗ ಆಬ್ವಿಯಸ್ಲಿ ನಾವು ಕೃಷಿ ಮೇಳ ಸಂಬಂಧ 10,000 ಡಿಸ್ಕೌಂಟ್ ಕೊಟ್ಟ ಕೊಡತ್ತೀವಿ ರೀ. ಆದ್ರೆ ಏನೈತಿ, ನಮ್ಮ ಕಡೆ ಫೈನಾನ್ಸ್ ಫೆಸಿಲಿಟಿನೂ ಐತ್ರಿ.
ಹಾಂ,
ಕೆನರಾ ಬ್ಯಾಂಕಿಂದ ಲೋನ್ ಆಕೈತಿ, ಪ್ಲಸ್ AMU ಫೈನಾನ್ಸಿಂದ ಲೋನ್ ಆಕೈತಿ.
ಲೋನ್ ಆಗ್ತದೆ.
ಲೋನ್ ಆಗ್ತದೆ, ಲೋನ್ ಮಾಡಿ ಕೊಡ್ತೀವಿ.
ನೀವೇ ಲೋನ್ ಫೆಸಿಲಿಟಿ ಮಾಡಿಕೊಡ್ತೀರಾ?
ಕೆನರಾ ಬ್ಯಾಂಕಿಂದ 70% ಲೋನ್ ಆಗುತ್ತೆ.
ಹಾಂ,
AMU ಫೈನಾನ್ಸಿಂದ 85 ಡೌನ್ ಪೇಮೆಂಟ್ ಮಾಡಬೇಕು ಕೆನರಾ ಬ್ಯಾಂಕ್ ಆದರೆ.
30% ಅಷ್ಟೇ ಇದು ಮಾಡಬೇಕು. ಓಕೆ
AMU finance ಆದರೆ 15% ಡೌನ್ ಪೇಮೆಂಟ್ ಮಾಡಬೇಕು, 85% ಲೋನ್ ಆಗುತ್ತೆ.
sir, mobile number,
9035082973.
address?
Address first gate, industrial area, Gokul road, Hubli. ಯಾರಾದರೂ ಮೈಕ್ರೋ ಡೀಲರ್ಶಿಪ್ ಕೊಡ್ತಾ ಇದ್ವಿ, ಇಂಟ್ರೆಸ್ಟೆಡ್ ಇದ್ದರೆ ಆ ನಂಬರ್ಗೆ ಕಾಲ್ ಮಾಡಿ.
ಡೀಲರಿಗೂ ಕೊಡ್ತಾ ಇದ್ರಿ?
ಹೌದು ಹೌದು ಹೌದು, ಆಲ್ ಓವರ್ ಕರ್ನಾಟಕ ಕೊಡ್ತಾ ಇದ್ದೀವಿ.
All over Karnataka, manufacturing Hubballi.
Hubli.
ಇದಕ್ಕಿಂತ ದೊಡ್ಡದು ಹಾಕೊಳ್ಬೋದಾ, ಚಿಕ್ಕದು ಹಾಕೊಳ್ಬೋದಾ ಟ್ರಾಲಿ?
ಇಲ್ಲ ಸರ್, ಇದೇ ಸೈಜಿಂದ ಹಾಕೋಬೋದು. ಹಾಂ, ಫಿಕ್ಸ್.
ನಮಸ್ಕಾರ, ಯಾತ್ರಿ ಇ ರಿಕ್ಷಾಯಿಂದ. ಆ್ಯಕ್ಚುಲಿ ಇದು ಪ್ರಥಮ ಬಾರಿಗೆ ಹುಬ್ಳಿಯಲ್ಲಿ ಪ್ಯಾಸೆಂಜರ್ ಆಟೋ ಇದು. ಲೋಡ್ರು ಮತ್ತು ಪ್ಯಾಸೆಂಜರ್ ವೆರೈಟಿ ಬೇರೆ ಬೇರೆ ವೆರೈಟಿ ಇದೆ ನಮ್ಮ ಹತ್ರ. ಆಮೇಲೆ ಅತಿ ಕಡಿಮೆ ಬೆಲೆಯಲ್ಲಿ ನಿಮ್ಗೆ ಈ ರಿಕ್ಷಾ ಸಿಗುತ್ತೆ. ಆಮೇಲೆ ಇದು 2,10,000, ಇದು ಸ್ಪೆಷಲ್ ಡಿಸ್ಕೌಂಟ್ ಅಂತೇಳಿ ಕೃಷಿ ಮೇಳದಲ್ಲಿ ಬಿಡ್ತಾ ಇದ್ದೀವಿ. ಆಮೇಲೆ ಅದು ಯಾತ್ರಿ ಆಲ್ಟೋ ಅಂತ ಹೇಳಿ ಅದು ಆಟೋ ವೇರಿಯಂಟ್ ಇದೆ. ಅದು 2 ಲಕ್ಷದ
ಬ್ಯಾಟ್ರಿ ಸರ್ ಎರಡು?
ಎರಡು ಬ್ಯಾಟ್ರಿ ಇದೆ ಅಲ್ಲ ಸರ್, ಬ್ಯಾಟ್ರಿ ಸರ್ ಇದು 3 ವರ್ಷ ವಾರಂಟಿ ಇರುತ್ತೆ.
ಹಾಂ,
ಆಮೇಲೆ ಇದು 130 ಕಿಲೋಮೀಟ್ರ್ ಬರುತ್ತೆ ಒಮ್ಮೆ ಚಾರ್ಜ್ ಮಾಡಿದರೆ.
ಒಂದ್ಸಲ ಚಾರ್ಜ್ ಮಾಡಿದ್ರೆ 130 ಕಿಲೋಮೀಟರ್.
130 ಕಿಲೋಮೀಟ್ರ್ ಬರುತ್ತೆ. ಆಮೇಲೆ ಮೇಂಟೆನೆನ್ಸು ಭಾಳ ಕಡಿಮೆ ಖರ್ಚದಲ್ಲಿ ಆಗುತ್ತೆ. ಆ್ಯಕ್ಚುಲಿ 3 ತಿಂಗಳಿಗೊಮ್ಮೆ 1 ಲೀಟ್ರು ಅಥವಾ 1.5 ಲೀಟ್ರು ಆಯಿಲ್ ಚೇಂಜ್ ಮಾಡೋದಿರುತ್ತೆ.
ಹಾಂ,
ವಾರಂಟಿ 3 ವರ್ಷ ಇದೆ. ಆಮೇಲೆ ಕೆಪಾಸಿಟಿ ಬಂದುಬಿಟ್ಟು ನಿಮ್ಮದು 500 kg ಮಟ್ಟ ನೀವು ಲೋಡ್ ಇದು ಮಾಡ್ಬೋದು.
ಪ್ಯಾಸೆಂಜರ್ ಇದು.
ಪ್ಯಾಸೆಂಜರ್ ಅದೇ ಆ್ಯಕ್ಚುಲಿ.
ಸಬ್ಸಿಡಿ ಉಂಟಾ ಸರ್?
ಇದು ಡಿಸ್ಕೌಂಟ್, ಫುಲ್ ಡಿಸ್ಕೌಂಟ್ ಆಗೇ ಕೊಟ್ಟಿದ್ದೀವಿ ಸರ್ ಆ್ಯಕ್ಚುಲಿ ಇದೆಲ್ಲ.
ಎಷ್ಟಿದೆ? 2,10,000 ಇದು ಬ್ಯಾಟ್ರಿ.
2 ಲಕ್ಷ 2 ಲಕ್ಷ 10 ಬ್ಯಾಟ್ರಿ. ಇದು ಬ್ಯಾಟ್ರಿ ಒಂದು ಸೈಡ್ ಚಾರ್ಜ್ ಮಾಡಿದರೆ 130 ಕಿಲೋಮೀಟರ್ ಬರುತ್ತೆ.
130 ಕಿಲೋಮೀಟರ್ ಬರ್ತದೆ.
ನೋಡಿ,
ಈಗ ಮಾರ್ಕೆಟಲ್ಲಿ ಈ ರಿಕ್ಷಾ ಇದಾವಲ್ಲ, ಅದಕ್ಕೆ ಏನು ವ್ಯತ್ಯಾಸ?
ಅದೇ ಅದು 4,50,000 ಇದೆ ಅದು ಆ್ಯಕ್ಚುಲಿ.
ರೇಟ್ ಜಾಸ್ತಿ ಇದೆ ಅದಕ್ಕೆ.
ಜಾಸ್ತಿ ಇದೆ ಸರ್ ಇದು.
ಹಾಂ,
ಕಡಿಮೆ ಬೆಲೆಯಿಂದ ನಿಮ್ಗೆ ಇದಾಗುತ್ತೆ ಸರ್ ಆ್ಯಕ್ಚುಲಿ.
ಇದು ಕಡಿಮೆ ಬೆಲೆ ಇದೆ, ಇದು ಅರ್ಧಕ್ಕರ್ಧ ಕಡಿಮೆ ಇದೆ.
ಕಡಿಮೆ ಬೆಲೆ ಇದೆ, ಅರ್ಧಕ್ಕರ್ಧ ಕಡಿಮೆ ಇದೆ ಸರ್.
ಹಾಂ, ಅದಕ್ಕಾದ್ರೆ 10,000 10,000 ಜಾಸ್ತಿ ಇದೆ.
10,000 ಜಾಸ್ತಿ ಇದೆ ಸರ್. ಅದು ಮಾಡೆಲ್ ಬದಲಿ ಆಗುತ್ತೆ ಸರ್. ಅದು ಆಟೋ ವೇರಿಯಂಟ್ ಇದೆ ಸರ್ ಆ್ಯಕ್ಚುಲಿ.
ಮಾಡಲ್ ಬದಲಿ ಆಗ್ತಾ ಇದೆ. ಇದು ಲೋಡ್ ಹೆಂಗೆ ತಗೊಳ್ತದೆ ಸರ್?
ಇದು ಸೇಮ್ ಏನು ಎಕ್ಸಲೇಟರ್ ಅಷ್ಟೇ ಸರ್ ಆ್ಯಕ್ಚುಲಿ. ಗೇರ್ಲೆಸ್ ಸರ್ ಇದು. ನಿಮ್ದು ಗೇರ್ ಇಲ್ಲ sir actually.
ಗೇರ್ ಇಲ್ಲ, charging station ತುಂಬಾ ಕಡಿಮೆ ಇದೆಯಲ್ಲ.
Charger ನಾರ್ಮಲ್ ಇದೆ ಸರ್ ಆ್ಯಕ್ಚುಲಿ. ಮನೆ ಚಾರ್ಜು 1 ಅವರ್ ಚಾರ್ಜ್ ಮಾಡಿದ್ರು ನಿಮ್ಗೆ 80 ಕಿಲೋಮೀಟರ್ ಬರುತ್ತೆ ಆ್ಯಕ್ಚುಲಿ.
ಮನೆ ಚಾರ್ಜರ್ 1 ಅವರ್ ಚಾರ್ಜ್ ಮಾಡಿದ್ರೆ. ಹಾಂ,
ಹೌದು, ಫುಲ್ ಟಾಪ್ ಅಪ್ ಚಾರ್ಜ್ ಮಾಡಿದರೆ 130 ಬರುತ್ತೆ.
ಈ ರಿಕ್ಷಾ ಎಲ್ಲಿ ನಿಮ್ಮ ಕಂಪ್ನಿಯಲ್ಲಿದೆ?
ಹಾಂ sir. Bankapur Chowk, Hubli, 9164410814.
814.
ಹಾಂ ಸರ್.
ಸೊ ಇಲ್ಲಿ ಕೃಷಿ ಮೇಳದ ಆಫರ್ ಏನು
ಕೃಷಿ ಮೇಳ ಆಫರ್ 2,10,000.
ನಿಮ್ಗೆ ಅಲ್ಲಿ ತಗೊಳ್ಳೋದಾದ್ರೆ?
ಅಲ್ಲಿ ಬಂದರು ಇದು ಒನ್ ಮಂತ್ ಅಷ್ಟೇ ವ್ಯಾಲಿಡಿಟಿ ಆ್ಯಕ್ಚುಲಿ.
ಹಾಂ, ಅದಾದ ನಂತರ
ಆಮೇಲೆ ಆ ನಂತರ 10,000 ಜಾಸ್ತಿ ಆಗುತ್ತೆ ಸರ್ ಆ್ಯಕ್ಚುಲಿ.
10,000 ಜಾಸ್ತಿ ಆಗ್ತದೆ. 10,000 ರೂಪಾಯಿ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ ಕೃಷಿ ಮೇಳದಲ್ಲಿ.
ಹಾಂ ಸರ್.
ಕಸ್ಟಮರ್ದು ಒಪಿನಿಯನ್ ಹೇಗಿದೆ?
ಫೀಡ್ಬ್ಯಾಕ್ ಎಲ್ಲ ಚೆನ್ನಾಗಿದೆ ಸರ್ ಆ್ಯಕ್ಚುಲಿ.
ಹಾಂ, ಮೇನ್ ಅಂದ್ರೆ ಬ್ಯಾಟ್ರಿ ಅಲ್ಲ, ಎಷ್ಟು ವರ್ಷ?
ಈಸಿ ಇದೆ ಸರ್, ಮೇಂಟೆನೆನ್ಸ್ ಫ್ರೀ ಇದೆ. ಮೇನ್ ಬ್ಯಾಟ್ರಿ ಸರ್ ಆ್ಯಕ್ಚುಲಿ 3 ವರ್ಷ ಬರುತ್ತೆ sir.
3 ವರ್ಷ ಬರ್ತದೆ.
Lithium battery actually, standard battery ಇದೆ, ಪ್ರಾಬ್ಲಮ್ ಏನು ಬರಲ್ಲ.
ಹಾಂ,
ಹೌದು ಸರ್. ಆ್ಯಕ್ಚುಲಿ ನಾರ್ತ್ ಇಂಡಿಯಾ, ಹೌದು ಸರ್, ನಾರ್ತ್ ಇಂಡಿಯಲ್ಲೇ ಜಾಸ್ತಿ ಇದೆ ಸರ್ ಈ ಗಾಡಿ.
ಗೋಣ್ ಇಲ್ಲ.
ಈಗ ಸೌತ್ ಇಂಡಿಯಾ ನಾವು ಹೆಚ್ಚಿನ ಪ್ರಯತ್ನ ಮಾಡ್ತಾ ಇದ್ದೀವಿ, ಎಲ್ಲ ಕಡೆನೂ ಯೂಸ್ ಮಾಡಲಿ ಅಂತ ಹೇಳಿ.
ಹಾಂ, okay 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 sir, thank you.
Thank you sir.
ಹೆಸರು ದ್ಯಾಮಣ್ಣ ಕಲ್ಲಪ್ಪ ಚೆನ್ನಾಪುರ ಅಂತೇಳಿ. ನಮ್ಮದು ಕಲಘಟಗಿ ತಾಲೂಕು ಆಲದಕಟ್ಟಿ. ಈ ನಾವು ನಮ್ಮ ಜಿಲ್ಲೆ ಒಳಗನ ಒಂದು ಇಂಥದ್ದು ಒಂದು ಅಗ್ರಿ ಸಂಶೋಧನಾ ಇದು ಅಂದ್ರೆ ರೀ ಅಗ್ರಿ ಕಾಲೇಜ್ ಇದು. ಇಲ್ಲೇ ಕೃಷಿ ಮೇಳ ಮೊದಲು ಹೆಂಗಿತ್ತು ಅಂದ್ರೆ ಸರ, ಎಲ್ಲ ರೈತರಿಗೂ ಕೆಲವೊಂದು ಒಂದು ಬೀಜದ ಕಂಪ್ನಿಲಿಂದ ಹಿಡಿದು ಒಂದು ನರ್ಸರಿಲಿಂದ ಹಿಡಿದು ಎಲ್ಲ ಥರದಿಂದನೂ ಒಂದು ಒಳ್ಳೆಯ ಅನುಭವ ಸಿಗ್ತಿತ್ತು, ಒಂದು ತಿಳುವಳಿಕೆ ಸಿಗ್ತಿತ್ತು ಸರ. ಈಗ ಏನಾಗೈತೆ ಅಂದ್ರೆ ಇದು ಸಿಟಿ ಜನ ಕೆಲವೊಂದು ಇದ್ರ ಬಗ್ಗೆ ಏನೂ ಅರಿವು ಇಲ್ದಂಥವ್ರು ಏನೈತಲ್ಲ ಬಂದು ಒಂಥರ ಮಜಾ ಮಾಡೋಕೆ ಬರುವಂಥದ್ದು ಒಂದು ಥರ ಜಾತ್ರೆ ಟೈಪ್ ನಡೆದ್ಬಿಟ್ಟ ಸರ್. ಇದೀಗ ನಮಗೆ ರೈತರಿಗೆ ಯಾವುದೇ ಒಂದು ಅನುಕೂಲತೆ ಅನ್ನೋಂಥದ್ದು ಏನೂ ಇಲ್ಲ. ಒಂದು ಸ್ಟಾಲ್ದೊಳಗೆ ಹೋಗಿ ಒಂದು ಏನಾರ ಒಂದು ನಾವು ಮಾಹಿತಿ ಕೇಳ್ಬೇಕಪ್ಪ ಅಂದ್ರೆ ಬರೇ ನೂಕು ನುಗ್ಗಾಟ ಈ ಟೈಪ್ ನಡೆದ ಸರ್. ಇದು ಏನು ಮಾಡೋಕ್ಕೆ ಸರ್? ಮತ್ತು ಈಗಿನ ಕಾಲಮಾನ ಈ ಟೈಪ್ ಐತಿ. ನಾವು ನಮ್ಮ ಪಾಡಿಗೆ ಬಂದ್ವಿ, ನೋಡಿದ್ವಿ, ಇದ್ರ ಪರಿಸ್ಥಿತಿ ನೋಡಿ ಸುಮ್ಮನೆ ಈ ತೆಂಗಿನ ತೋಟದಲ್ಲಿ ಸ್ವಲ್ಪ ಕಾಫಿ ಗಿಡ ನೋಡಿದ್ವಿ. ಆಮೇಲೆ ಇಲ್ಲಿ ಸರ್ ಬಂದರು, ಅವ್ರ ಹಿಂಬಾಲ ಒಂದು ಸ್ವಲ್ಪ ಮಾತಾಡಿದ್ವಿ. ಇಲ್ಲಿ ಬಾಜು ಅಣ್ಣಾರ ನಿಮ್ದು ಯಾವ ರೀ
Sir, ನಿಮ್ದು ಜಮೀನ್ ಇದೆಯಾ? ಎಷ್ಟಿದೆ ಎಕರೆ?
ಸರ? ನಮ್ಮದು ಒಂದು 25 ಎಕರೆ ಜಮೀನು ಐತ್ರಿ ಸರ.
ಏನ್ ಬೆಳಿತೀರಿ?
ನಾವು ಇಲ್ಲಿವರೆಗೂ ಕಬ್ಬು ಬೆಳಿತಿದ್ವಿ ಸರ. ಈಗ ಏನು ಮಾಡೇವಿ ಅಂದ್ರೆ ಮೊನ್ನೆ ನಮ್ಗೆ ತಾಳೆ ಬೆಳೆಗಾರ ತಾಳೆ ಇದ್ರ ಅವ್ರು ಸರ, ಸೆಂಟ್ರಲ್ ಗೌರ್ಮೆಂಟು ಮತ್ತು ರಾಜ್ಯ ಸರ್ಕಾರ ಎರಡೂ ಒಂದು ಇದ್ರೊಳಗೆ ರೀ ರೈತರಿಗೆ ತಾಳೆ ಪಾಮು ಒಳ್ಳೆ ಎಣ್ಣೆ ಬಗ್ಗೆ ರೈತರಿಗೆ ನಮಗೊಂದು ತರಬೇತಿಗೆ ಹೋಗಿದ್ವಿ ಬಾಗಲಕೋಟೆಗೆ. ಅದೇನಾರ ಇದು ಇಲ್ಲಿ ಮಾಹಿತಿ ಸಿಗ್ಬೋದಾ ಅಂತ ಬಂದಿದ್ವಿ ಸರ್ ನಾವು. ಅದಕ್ಕೆ ಅದಂತೂ ಯಾವ ಲೆಕ್ಕ ಸರ್ ಅದು ಸಿಗಾಕ ನಮಗಿಲ್ಲೇ.
ಅಲ್ಲ, ಇಷ್ಟು ಜನ ಸೇರ್ತಾರಲ್ಲ, ಬೇರೆ ಬೇರೆ ರಾಜ್ಯ ಜಿಲ್ಲೆಯಿಂದ ಬಿಟ್ಟು ಬೇರೆ ರಾಜ್ಯದಿಂದನೂ ಸಹ ಬರ್ತಾರೆ, ವಿಶೇಷ ಇರಲೇಬೇಕಲ್ರಿ?
ಸರ, ವಿಶೇಷ ಇಲ್ಲ ಅನ್ನಂಗಿಲ್ಲ ಸರ್. ಇಲ್ಲಿ ದೊಡ್ಡ ವಿಶೇಷ ಐತೆ ಸರ. ಆ ಸ್ಟಾಲ್ದೊಳಗೆ ನಮಗೆ ಹೋಗಾಕ ಅಲ್ಲಿ ಅವ್ರನ್ನ ಏನಾರ ನಾವು ಕೇಳ್ಬೇಕಪ್ಪ ಅಂದ್ರೆ ರೀ ಏನೂ ಆಸ್ಪದ ಇಲ್ಲ ಸರ್. ಯಾಕಂದ್ರೆ ರೀ ಖಾಲಿ ಸುಮ್ಮನೆ ಆಳಾಡಿ ಹೊಡಿತಕ್ಕಂಥ ಜನನ ಜಾಸ್ತಿ ಬರತ್ತಾರ.
Thank you, ಧನ್ಯವಾದಗಳು.
ಓಕೆ ಸರ್, ನಮಸ್ತೆ ಸರ್.